Welcome back to my channel. ಬನ್ನಿ ಇವತ್ತಿನೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ರೂಟೀನ್ ಅಂತೂ ಸ್ಟಾರ್ಟ್ ಆಗೈತೆ ರೀ ನಮ್ಮದು. ಆಮೇಲೆ ಕಡೆ ದೇವ್ರ ದೀಪ ಹಚ್ಚೋದ್ರಿ. ದೇವ್ರ ದೀಪ ಹಚ್ಚಕತ್ತೀನಿ ರೀ. ಅರ್ಶಿಯಾಗ ತಲೆ ಬಾಚ್ಬೇಕಂತ್ರಿ. ಅರ್ಶಿಯಾಗ ಬಾಮ ಬಾಮ ಅನ್ನಕತ್ತಾಳಕಿ. ಬಂತಾರೆ ದೇವ್ರ ದೀಪ ಹಚ್ದಕಿನ ಬರ್ತೀನಿ ಅಂತ ಹೇಳಾಕತ್ತೀನಿ ರೀ. ಏನು ಮಾಡ್ತಾಳ, ಟೈಮ್ ಐತ್ರಿ ಇನ್ನೂ ಆಕಿಗೆ. ಒಂಬತ್ತುವರೆ ಮೇಲೆ ಹೋಗ್ಕಳಕಿ. ಆಸಿಫ ರೆಡಿ ಆದ ರೀ. ಆಸಿಫ್ ಹೋಗಕ್ಕೆ ರೆಡಿ ಆಗ್ಯಾನೀಗ. ಅವನಿಗೂ ಚಹಾ ಮಾಡಿದ್ದಿಲ್ಲ ಏನಿಲ್ಲ ರೀ, ಏನು ಮಾಡ್ಕೊಂಡು ಕೊಡೋದ್ನೋ ಏನೋ ಗೊತ್ತಿಲ್ಲ, ಒಟ್ಟು ರೆಡಿ ಆಗ್ಯಾನ ರೀ. ಹ್ಞೂ ಇಲ್ಲಿ ಅರ್ಶಿಯ ಚಹಾ ಮಾಡ್ಕೊಳಕತ್ತಾಳ್ರಿ. ಬೈಯಾಗ ಕೊಟ್ಟೆ ನಮ್ಮ ಚಾನ.
ಹೋದ್ನ.
ಹೋದ್ ನಾನು ಚಾನೇನು ಹಾಲು ಬಿಸಿ ಐತಿ.
ಚಾ.
ಚಾನ ಮಾಡ್ಕೊಳಕತ್ತೇನ. ಬಂದು ತಲೆ ಬಾಸಿನ ತಗೋ, ನಾನು ತರಕ್ಕೆ ಬಂದಮ್ಮ ಪಟ್ನ ಹೋಗಿ ಬರ್ತೀನಿ, ನೀ ಅಲ್ಲಿವರೆಗೂ ಚಹಾ ಕುಡಿ ಅಮ್ಮ. ಹ್ಞೂ ಇವಾಗ ದರ್ಗಾಕ್ಕೆ ಹೋಗಿ ಬಂದೆ. ಹೋಗ್ತಾ ಹೋಗ್ತಾ ರೇಷನ್ ಕೊಡಾಕತ್ತಿದ್ರಿಪ್ಪ. ಹೊಳ್ಯಾಕೆ ಹಚ್ಚಿದ್ದೆ ರೀ. ಮತ್ತು ಅಮ್ಮ ಬಂದು ನಿಂತ್ಕೊಂಡ್ರಲ್ಲಿ ಅವ್ರು ನಿಂದಿರಿಸಿ ವಾಪಸ್ ಮತ್ತೆ ಮನೆಗೆ ಹೋಗಾಕತ್ತೀನಿ ರೀ ನಾನು. ದರ್ಗಾಕ್ಕೆ ಹೋಗಿ ಆಕಿಗೆ ಅರ್ಶಿಯಾಗ ತಲೆ ಬಾಚ್ಬೇಕಲ್ರಿ. ತಲೆ ಬಾಚಿ ಸ್ವಲ್ಪ ಚಹಾ ಕುಡ್ದು ಹೊಕ್ಕೀನಿ ರೀ. ಆಕೆ ರೆಡಿ ಆಗ್ಯಾಳೇನು ರೀ. ಆರಿಪ ಎದ್ದಾಳ, ಎದ್ದಿದ್ದಿಲ್ಲ ರೀ ಆಕಿನ ಎಬ್ಬಿಸಿ ಹೋಗಿದ್ದೆ. ಆಕೆ ಒಂದು ಸ್ವಲ್ಪ ತಲೆ ಬಾಚಿ ಹೋಗಣ್ರಿ ನಾವು, ಯಾಕಂದ್ರೆ ಗಲ್ ಗದ್ಲು ಫುಲ್ ತುಂಬೈತ್ರಿ. ಅಮ್ಮ ಇವ ನೀನಾ ಬಾ ನೀನಾ ಬಾ ಅಂತೇಳಿ ಒಂದು ಎರಡು ಮೂರು ಸಲ ಕರೆದ್ರು ಪಾಪ. ಅದಕ್ಕೆ ತಲೆ ಬಾಚಿ ಬರ್ತೀನಿ ತಡಿಮ್ಮ ಅಂತ ಹೇಳಿ. ಇವರು ಇಲ್ಲ ಕೆಲ್ಸಕ್ಕೆ ಹೋಗ್ಯಾರೇನ್ರಿ. ಅರ್ಶಿಯಾ
ಇಲ್ಲ ನೋಡ್ರಿ, ಇವಾಗ ಮಮ್ಮಿ ಇದಕ್ಕೆ ಹೋದ್ರಿಪ್ಪ ರೇಷನಿಗೆ. ಮಮ್ಮಿ ಮತ್ತು ಅರ್ಶಿ ಅರ್ಶಿ ಅಲ್ಲಿಂತ್ರ ಶಾಲಿಗೆ ಹೋದ್ಲು, ಮಮ್ಮಿ ಅಲ್ಲಿಂತ್ರ ರೇಷನಿಗೆ ಹೋದ್ರೆ, ಯಾಕಂದ್ರೆ ಮಮ್ಮಿದು ಹೆಬ್ಬೆಟ್ ಬೇಕಲ್ಲ ರೀ, ಹಾಗಾಗಿ ಇಲ್ಲಿ ಹೋತ್ ನೋಡ್ರಿ ಅಲ್ಲಿ ಬ್ಯಾರೆಲ್ಲದ ಹಿಂದೆ. ಇವು ಬಾಂಡಿ ಬುಟ್ಟಿ ಭಾಳ ಆಗಿದ್ರಪ್ಪ. ಇದೊಂದಾಗಿತ್ತು, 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 ಅದೊಂದು ಖಾಲಿ ಮಾಡೀನಿ ರೀ. ಇದೊಂದು ಖಾಲಿ ಮಾಡತ್ತೀನಿ, ಇದೊಂದು ಖಾಲಿ ಮಾಡಿ ಇವಾಗ ಬಾಂಡೆ ಒಯ್ತೀನಿ ರೀ. ಬಾಂಡೆ ಒಯ್ದು ಅಡುಗೆ ಮಾಡಿದ್ನಂದ್ರೆ ಮಮ್ಮಿ ಬಂದು ಅರ್ಬಿ ಒಗಿತಾರಂತ್ರಿ. ಹಾಗಾಗಿ ಇವಾಗ ಜಲ್ದಿ ಜಲ್ದಿ ಬಾಂಡೆ ಅದೆಲ್ಲ ಮೇಲೆ ಎತ್ತಿ ಬಿಡೋಣ ರೀ. ಇಲ್ಲಿ ನೋಡ್ರಿ, ನಿನ್ನೆ ಮಮ್ಮಿ ಮೂಲಂಗಿ ಪಲ್ಯ ಮಾಡಿದ್ರ, ಅದು ಬಿಸಿ ಮಾಡತ್ತೇನೆ. ಬಿಸಿ ಮಾಡಿಟ್ರೆ ಚಲೋ ಆಕೈತ್ರಿ. ಬಾಂಡೆ ಎಲ್ಲ ಒಯ್ದೀನಿ, ಇವಾಗ ಹೋಗಿ ತಿಕ್ಕೊಂಡು ಬರ್ತೇನೆ ರೀ. ಇಲ್ಲಿ ನೋಡ್ರಿಪ್ಪ, ಎಷ್ಟಕ್ಕೊಂದು ಭಾಂಡೆ ಇದಾವೆ, ಭಾಂಡೆ ತಿಕ್ಕತ್ತೇನೆ ನಾನು. ಮಳೆ ಮಾಡಿ ಇವತ್ತು ಆಗೈತ್ರಿಪ್ಪ. ಇವತ್ಲಿಂತ್ರ ಸ್ಟಾರ್ಟ್ ಅಲ್ಲ ಜಿನಿಗೆ ಮಿರ್ಗನ ಮಳೆ ಅಂತಾರಲ್ರಿಪ್ಪ, ಅದು ಸ್ಟಾರ್ಟ್ ಇವತ್ಲಿಂತ್ರ. ಭಾಳ ಪಜಿತ್ರಿಪ್ಪ ಮಿರ್ಗನ ಮಳೆ ಹತ್ತದಂದ್ರೆ ಇಲ್ಲಿ ಕುಂದ್ರಾಕೂ ಇದಿರಲ್ಲ ನೋಡ್ರಿ, ಅಷ್ಟು ಮಳೆ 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 ರೀ. ಪಾಪ ಬೆಂಗ್ಳೂರ್ದೊಳಗೂ ಅಷ್ಟು ಮಳೆ ಅಂತ್ರಿಪ್ಪ.
ಹ್ಞೂ ಇಲ್ಲಿ ನೋಡ್ರಿ, ನಾವು ರೇಷನ್ ತೊಗೊಂಬಂದಿರಿ ಹೋಗಿ. ಮೊಟ್ಟೆ ಮತ್ತೆ ಬಟ್ಟೆ ಹೊರಗಿಟ್ಟೇರಿ. ಆರಿಪ ಬಾಂಡೆ ತಿಕ್ಕತ್ತಾದ್ವಮ್ಮ. ಹ್ಞೂ ನೀನು ಬಾಂಡೆ ತಿಕ್ಕಾದಂದ್ರೆ ನಾನು ಅರ್ಬಿ ಒಗ್ದು ಹಾಕ್ತೀನಿ. ಇವತ್ತು ಶುಕ್ರವಾರ ಮತ್ತೆ ಜಲ್ದಿ ಗದ್ದಲಾಗ್ಬಿಡತ್ತೆ ಇಲ್ಲಿ. ಹಾಗಾಗಿ ಫಸ್ಟ್ ಅರ್ಬಿ ಒಗದು ಆಮೇಲೆ ಕಡೆ ಮುಂದಿನ ಕೆಲಸ ಮಾಡ್ಕೊಳಕ್ಕೆ ಬರುತ್ತೆ ಒಳಗಿಂದ, ಹೌದಿಲ್ಲ? ಹ್ಞೂ ಬಟ್ಟೆ ತೊಳೆದು ಹಾಕಿ ಆಮೇಲೆ ಕಡೆ ಗಿರಣಿಗ್ರಿಪ್ಪ ಜೋಳದ ಹಸ್ ಮಾಡಿ ಗಿರಣಿಗೆ ಇಟ್ಟು ಬಂದು ಆಮೇಲೆ ಕಡೆ ಲೈನಿಂಗ್ ಬಟ್ಟೆ ತೊಗೊಂಡು ಹೋಗಾಕತ್ತೀನಿ ರೀ. ಈಗ ಆರಿಪ ಕಟ್ ಮಾಡ್ತೀನಿ ತೊಗೊಂಬೋಮ್ಮ ಅಂದ. ಹ್ಞೂನಮ್ಮ ಅಂತ ಹೇಳಂದ ಬಂದು ತೊಗೊಂಡು ಹೋಗಾಕತ್ತೀನಿ ರೀ. ನಾನು ಇಲ್ಲಿ ಸಂಧ್ಯಾ ಸಂಧ್ಯಾ ಹಾದು ಬಂದೀನಿ ರೀ, ಮೇನ್ ರೋಡ್ ಹಿಡಿದು ಬರಲಿಲ್ಲ ರೀ. ಹ್ಞೂ ಇಲ್ಲಿ ನೋಡ್ರಿ, ಲೈನಿಂಗ್ ಅರಿಬಿ ತೊಗೊಂಬಂದಿರಿ ಹೋಗಿ ನಾನು.
ಏನು ಮಾಡಾಕತ್ತೀಯಾರಿಪ್ಪ?
ಆಮೇಲೆ ಡಿಸೈನ್ ಹಾಂ ಹರ್ಕದ ದೋಸೆ.
ಏನು ಮಾಡಾಕತ್ತೀರಿ? ನೀನು ಸುಲ್ತಾನ್ ಹೇಳ್ದಂಗೆ ಮಾಡಾಕತ್ತಿಯಲ್ಲ ನೀನು.
ಅದ ಹರ್ಕದ ದೋಸೆ ಮಾಡತ್ತೀನಿ.
ಚಲೋ ಮಾಡಿಕೊಡು.
ಇಲ್ಲ, ಅದು ಹರಿತ ಭಾಳ ತೆಳ್ಳಗೆ ಹಾಕಿದ್ದೆ.
ತೆಳ್ಳ ಮಾಡಬೇಡ, ಅವು ಹೆಂಗೆ ತೆಳ್ಳ ಹಾಕ್ತೀವಿ ಹಂಗೆ ತೆಳಗೆ ಹಾಕತ್ತಾವ, ಅದು ಹರಿತಾವ ಅವು ಕಡಕ್ ಹಾಕವಲ್ಲ, ನಡ್ಕೊಂಡು ಎಲ್ಲಿ ಕಡಕಾಗಿರ್ತಾವ ಅಲ್ಲಿ ಹರಿದು ಬಿಡ್ತಾವು.
ಹ್ಞೂ
ಇರ್ತಾವ ಇರ್ರಿ, ಏನು ನಾವೇನು ಮಂದಿ ಕೂಡ ಆತಿಲ್ಲ, ಆಸಿಪ್ ತಿನ್ನಾಕತ್ತಾನ. ಇಲ್ಲಿ ನೋಡ್ರಿ ಮಧ್ಯಾಹ್ನ ಅಡಿಗಿರಿದು. ನಮ್ಮ ಮನೆಯವ್ರು ನಿನ್ನೆ ಚಿಕನ್ ತೊಗೊಂಬಂದಾರಿಪ್ಪ ಅದನ್ನು. ಮತ್ತೆ ಇವತ್ತು ದಿನ ಇಟ್ಬಿಟ್ರೆ ಕೆಟ್ಟ ಹೋಗ್ಬಿಡೈತ್ರಿ ಅನ್ನ. ಹಾಗಾಗಿ ಇವತ್ತು ಏನು ಮಾಡಾಕತ್ತೀವಿ ಅಂದ್ರೆ ಕುಕ್ಕರ್ ಒಳಗೆ ಎಲ್ಲ ಅಕ್ಕಿ ಪಕ್ಕಿ ಚಿಕನ್ ಇಕ್ಕನ್ ಎಲ್ಲ ಮಸಾಲೆ ಗಿಸಾಲೆ ಹಾಕಿ ಬಿರಿಯಾನಿ ಮಾಡಿಬಿಟ್ರತ್ತಾಗ ಒಂದು ಸಿಟಿ ಒಳಗೆ ಹಾಕೈತೆ ಅಂತ ಅಂದು ಮಾಡಾಕೊಂತೀವಿ ಈಗ ಅದನ್ನ. ಈಗ ಇಲ್ಲಿ ಒಣ ಮಸಾಲೆ ಹಾಕಿನ್ರಿ, ಆಮೇಲೆ ಕಡೆ ಉಳ್ಳಾಗಡ್ಡೆ ಹಾಕೊಂಬಿಡನ್ರಿ ಈಗ ಇದಕ್ಕೆ. ಇದು ನೋಡ್ರಿ ಇವಾಗ ಚಿಕನ್ ಹಾಕೀನಿ ನಾನು. ಉಳ್ಳಾಗಡ್ಡೆ ಫ್ರೈ ಆಗಿದ ಮೇಲೆ ಈಗ ಸ್ವಲ್ಪ ಟೊಮೆಟೊ ಹಣ್ಣು ಕೊತ್ತಂಬರಿ ಹಾಕನ್ರಿ. ಹ್ಞೂ ಹ್ಞೂ ಸ್ವಲ್ಪ ಉಪ್ಪು, ಆಮೇಲೆ ಕಡೆ ಇದನ್ನು ಹಾಕೀನಿ ರೀ, ಏನಂದ್ರೆ ಅರ್ಶಿನ ಪುಡಿ ಹಾಕೀನಿ ರೀ. ಆಮೇಲೆ ಕಡೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕನ್ರಿ ಇದಕ್ಕೆ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡೋಣ. ಆಮೇಲೆ ಕಡೆ ಗರಂ ಮಸಾಲ ಮತ್ತು ಧನಿಯಾ ಪುಡಿ ರೀ. ಒಂದೆರಡು ಹಸಿಕಾಯಿ ಹಾಕೊಳ್ಳೋಣ. ಈಗ ಒಣ ಖಾರ ಹಾಕ್ತೀನಿ ರೀ ಒಂದು ಸ್ವಲ್ಪ. ಈಗ ಒಂದು ನಿಂಬೆ ಹಣ್ಣು ಹಿಂಡ್ಕೊಂಬಿಡೋಣ ರೀ.
अपना मालूम नहीं है, मैं फोन लगाया क्या आया हूँ।
ಇಲ್ಲಿ ನೋಡ್ರಿ ಅರ್ಧ ಕೆ ಜಿ ಚಿಕನ್ಗೆ ಅರ್ಧ ಕೆ ಜಿ ಅಕ್ಕಿ ತೊಗೊಂಡೇನಿ ರೀ ನಾನು. ಈಗ ಹಾಕೊಂಬಿಡೋಣ ರೀ ಅವ್ನು. ಫಸ್ಟಿಗೆ ನೆನೆ ಇಟ್ಟಿದ್ದೆ ಅಕ್ಕಿ ಇವನ್ನ. ಈಗ ವಾಶ್ ಮಾಡೀನಿ ರೀ, ವಾಶ್ ಮಾಡಿದ್ದಕ್ಕೆ ಹಾಕೊಳ್ಳೋಣ. ಈಗ ಸ್ವಲ್ಪ ತುಪ್ಪ ಹಾಕೊಂಬಿಡೋಣ ರೀ. ಹಾಕೊಂಡು ಈಗ ಒಂದು ವಿಜಿಲ್ ಮಾಡಿಸ್ಬಿಡೋಣ ರೀ. ತಗೊಂಬ ಹಾಕಮ್ಮ, ಏನು ಹಾಕ್ತಿದ್ದಿ ಏನು ಹಾಕ್ತೀನಿ ನೋಡಿ ಹಾಕು.
ಹ್ಞೂ ತಗೊಂಡು ಫಸ್ಟ್ ಚಿಕನ್ ಸಿಕ್ಸ್ಟಿ ಫೈವ್ ವುಡ್ ಕಲರ್ ಅಂತ ತೊಗೊಂಡಿಲ್ಲ.
ಹ್ಞೂ ಹಾಕಿ. ಹ್ಞೂ ಚಿಕನ್ ಸಿಕ್ಸ್ಟಿ ಫೈವ್ ಹಾಕಿದ್ಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅನ್ವಾ.
ಹ್ಞೂ
ಹ್ಞೂ ಸ್ವಲ್ಪ ಹಾಕು. ಹ್ಞೂ ಹ್ಞೂ ಆಮೇಲೆ ಕಡೆ ಗರಂ ಮಸಾಲ ಹಾಕು.
ಅಷ್ಟು ಹಾಕೊಳ್ಳೋಣ. ಆಮೇಲೆ ಕಡೆ ಇದು
ಸಾಕು, ಚಿಕನ್ ಸಿಕ್ಸ್ಟಿ ಫೈವ್ ಒಂದು ಹಾಕು.
ಇದು ಗರಂ ಮಸಾಲ,
ಹ್ಞೂ ಗರಂ ಮಸಾಲ ಹಾಕು ಸ್ವಲ್ಪ,
ಗರಂ ಮಸಾಲ, ಆಮೇಲೆ ಧನಿಯಾ ಪುಡಿ
ಧನಿಯಾ ಪುಡಿ ಹಾಕು. ಆಮೇಲೆ ಕಡೆ ಒಣ ಖಾರ ತೊಗೊಂಡೇನ? ಒಣ ಖಾರ ಪುಡಿ ಇತ್ತು, ಒಣ ಖಾರ ಪುಡಿ ತೊಗೊಂಡಿಲ್ಲ, ಹಾಕು.
ಐತಿಲ್ಲ, ಉಪ್ಪು.
ಉಪ್ಪು ತಗೋ, ಒಣ ಖಾರ ಪುಡಿ ತಗೋ. ಈಗ ಈಗ ಒಣ ಖಾರ ಪುಡಿ.
ಹ್ಞೂ ಒಣ ಖಾರ. ಹ್ಞೂ ಸಾಕಷ್ಟು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತು ಮೆಣಸಿನ್ಕಾಯಿ ಹೆಚ್ಚಾಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು.
ಹಾಕು. ಹ್ಞೂ ಇವತ್ತೊಂದು ಸಪ್ಪಟ್ಟೆ ಸಾರು ಹಾಕವು, ಚಲೋ ಆಗಲ್ಲ ಬಿಡಲ್ಲ.
ಹ್ಞೂ ಸಪ್ಪ ಆಕೈತದ.
ಖಾರ ಇನ್ನೊಂದು ಸ್ವಲ್ಪ ಹಾಕಮ್ಮ.
ಮೆಣಸಿನ್ಕಾಯಿ ಹೆಚ್ಚಾಕೊಂಡು ಮಮ್ಮಿ.
ಮೆಣ್ಸಿನ್ಕಾಯಿ ಸಪ್ಪ ಅದಾವನ ಖಾರ ಅದಾವ ಯಾರಿಗೆ? ಇನ್ನೊಂದು ಸ್ವಲ್ಪ ಹಾಕು, ಸ್ವಲ್ಪ. ಹ್ಞೂ ಬಿಡು ಸಾಕು. ಬಿಳೆ ಎಳ್ಳಿದ್ದು ನೋಡಿ ಇಲ್ಲೇ ಅದಾವು.
ಅಲ್ಲಿಲ್ಲ, ಇಲ್ಲದವ ಇದು ಹಾಕೊಂತಡಿ.
ಹ್ಞೂ ಏನು ಗುಯ್ದದಾವ ಅವು? ಉದ್ದಿನಬೇಳೆನವು?
ಉದ್ದಿನ ಬೇಳೆ ಅವು ಎಳ್ಳೆಲ್ಲ ಅದಾವ.
ಹ್ಞೂ ಹ್ಞೂ ಒಳಗದಾನ ಒಂದು ಎರಡು ಎಳ್ಳು ಹಾಕು ಹಾಕು.
ಸ್ವಲ್ಪ ಇದು ಹಾಕೊಂಡು ಕಾರ್ನ್ಫ್ಲವರ್.
ಹ್ಞೂ ಇದೆಲ್ಲ ಹಾಕಿ ಕಬಾಬ್ ಮಾಡಿದ್ವಿ ಅಂತೇಳಿ ಸೂಪರ್ ಹಾಕೋರಿ. ನಿಂಬೆಹಣ್ಣು ಹಿಂಡು, ಆಮ್ಯಾಗ ಒಂದೆರಡು ಎಳ್ಳು ಹಾಕು, ಮೆಣ್ಸಿನ್ಕಾಯಿ ಹಾಕಿ ಮೆಣ್ಸಿನ್ಕಾಯಿ ಹಾಕು, ಹಾಕಿ ಇದನ್ನು ಮಾಡು.
ಹ್ಞೂ
ನಿಂಬೆಹಣ್ಣು ಹಿಂಡ್ತೀನಿ ಈಗ.
ಹ್ಞೂ
ಹ್ಞೂ ಹಿಂಡು. ಹ್ಞೂ ಒಂದು ನಿಂಬೆ ಹಣ್ಣು ಹಿಂಡ್ಕೊಂಬಿಟ್ರೆ ಸಾಕ್ರಿ.
ಬರ್ಲಿ
ಹ್ಞೂ ಇವಾಗ ಬಿಳೆ ಎಳ್ಳು ಹಾಕೊಳ್ಳೋಣ ರೀ.
ಮೆಣಸಿನ್ಕಾಯಿ
ಹ್ಞೂ ಹಾಕೊಂಡು ಮಿಕ್ಸ್ ಮಾಡಿಬಿಡಮ್ಮ. ಈಗ ಅರ್ಶಿನ ಪುಡಿ ಹಾಕ್ತೇನ?
ಮತ್ತೆ ನಮಗೆ ಬಿಟ್ಟೆನ ಬೇಡವಾ?
ಬೇಡ ಬೇಡ ಅರ್ಶಿನ ಪುಡಿ. ಫುಡ್ ಕಲರ್ ಹಾಕ್ತೇನ?
ಅಷ್ಟು ಹಾಕಿ ಫುಡ್ ಕಲರ್ ಹಾಕ್ಬೇಕು ಸ್ವಲ್ಪ.
ಐತೇನಿಲ್ಲ ಐತೇನಿಲ್ಲ ಫುಡ್ ಕಲರ್.
ಏನೈತೆ ನೋಡ.
ಎಲ್ಲೋ ಎಲ್ಲೋ ಇದ್ದಿರ್ಬೇಕು, ಇದ್ರು ಫುಡ್ ಕಲರ್ ಸಿಗಲಿಲ್ಲ ಅಂದ್ರೆ
ಹ್ಞೂ ಹ್ಞೂ ಅದಕ್ಕೆ
ಅರ್ಶಿನ ಪುಡಿ ಹಾಕ್ತೀಯಾ? ಹಾಂ, ಅರ್ಶಿನ ಪುಡಿ ಹಾಕಿ ಮಿಕ್ಸ್. ಒಂದು ಹನಿ ನೀರು ಹಾಕು, ಇಲ್ಲ ಎಣ್ಣೆ ಯಾರು ಹಾಕು.
ಆಮೇಲೆ ನೀರು ಬಿಡ್ತೈತಿ ಇದು.
ಹ್ಞೂ ಹ್ಞೂ ಆಯ್ತು, ಮಿಕ್ಸ್ ಆತ. ಈಗ ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಬಿಡೋಣ.
ಸಕ್ಕ ಸಕ್ಕ ನೀರು. ಹ್ಞೂ
ಇವಾಗ ತೆಗಿಯನ್ರಿ ಈಗ ಇದನ್ನು ಬಿರಿಯಾನಿದು ಡಬ್ಬನ. ಹ್ಞೂ ಸರಿಪಾ, ಮಸ್ತಾಗೈತಿವ ನೋಡಿದೆ.
ಹ್ಞೂ ಮಸ್ತಾಗೈತೆ.
ಹ್ಞೂ ಹ್ಞೂ ಬರಕತ್ತ.
ನನಗಂಕರ ಬ್ಯಾಗ್ ಜೋರ್ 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 ಬಿರಿಯಾನಿ ಎಷ್ಟು ದಿನ ತಿಂದಿದ್ದಿಲ್ಲ.
ಹ್ಞೂ ಹ್ಞೂ ತಿಂದಿಲ್ಲ ನೋಡಿದೆ.
ಹ್ಞೂ ಮಸ್ತ್.
ಹ್ಞೂ ಯಾರಿಪ್ಪ ನೋಡು ಹೆಂಗೈತೆ ಬಿರಿಯಾನಿ, ಮಸ್ತ್ ಐತದಿಲ್ಲ?
ಹ್ಞೂ ಮಸ್ತಾಗೈತೆ.
ಹ್ಞೂ ಅನ್ನ ನೋಡು ಅಷ್ಟು ಉದುರು ಬಂದೈತಿ. ಆಮೇಲೆ ಕಡೆ ಇದನ್ನ ತಾಟ ಮುನ್ನ ಕೊಟ್ಬಿಡು, ಮುನ್ನ ಬಂದಾನ ನಮಾಜಿಗೆ, ಅವನಿಗೆ ಕೊಟ್ಬಿಡಮ್ಮ ಇದನ್ನ.
ಹ್ಞೂ ಹ್ಞೂ
ಹ್ಞೂ ಇವಾಗ ಸ್ವಲ್ಪ ಹಂಗೆ ಟೇಸ್ಟ್ ಮಾಡಿ ನೋಡೋಣ ಹೆಂಗೈತಿ ಅಂತ ಹೇಳಿ. ಮತ್ತು ಉಪ್ಪಾಗಿಲ್ಲ ಖಾರ ಆಗಿಲ್ಲ ಅಂತ ಹೇಳಿ ಎಲ್ಲ ಕರೆಕ್ಟ್ ಆಗೈತೆ ಅಥವಾ ಏನಾರು ಹಾಕ್ಬೇಕಾಗಿತ್ತು ನೋಡೋಣ.
ಅಷ್ಟ ಮಮ್ಮಿ.
ಕಬಾಬ್ ಐತಲ್ಲ ಕರ್ದಿದ ಮೇಲೆ.
ಹ್ಞೂ
ಹ್ಞೂ ಟೇಸ್ಟ್ ಐತಮ್ಮ.
ಟೇಸ್ಟ್ ಆಗೈತೆ.
ಹ್ಞೂ ಸೂಪರ್ ಆಗೈತಿ.
ಹ್ಞೂ
ಇದ್ದಿದ್ದ ಸುಮ್ಮನೆ ಗರಂ ಮಸಾಲ ಅಷ್ಟು ಹಾಕಿ ಮತ್ತು ಬಿರಿಯಾನಿ ಮಸಾಲೆ ಹಾಕಿಲ್ಲ ಏನಿಲ್ಲ ನಾನು, ಅಷ್ಟ ಟೇಸ್ಟ್ ಚಲೋ ಆಗೈತೆ.
ಹ್ಞೂ
ನಾವು ಈ ಪಲ್ಯ ಮಾಡ ರೊಟ್ಟಿ ಮಾಡ ಅಂತಂದು ಬೇಡ ಅಂತಂದು ಇದನ್ನ ಅಷ್ಟ ಮಾಡಿದ್ವಿ.
ಇದ ಚಲೋ. ಎಷ್ಟು ದಿನ ಆತ್ ಬಿರಿಯಾನಿ ತಿಂತಿದ್ದಿಲ್ಲ.
ಮತ್ತು ನೀವು ಹೇಳಿದಕ್ಕೆ ಮಾಡಿದ್ದೆ. ಇವಾಗ ನಾನು ಎಲ್ಲ ತೊಳ್ಕೊಂಡು ಈಗ ನಮಾಜ್ ಮಾಡಕತ್ತೀನಿ. ವಜು ಮಾಡ್ಕೊಂಬಂದು ಈಗ ಆರಿಫ ಕಬಾಬು ಇದು ಮಾಡಕತ್ತಾಳ್ರಿ, ಕರಿಯಾಕತ್ತಾಳ್ರಿ. ಈಗ ಆಮೇಲೆ ಮಾಡ್ತಾ ಅಂತ್ರಿ. ಆಯ್ತಮ್ಮ ನಾನು ಮಾಡ್ಕೊತೀನಿ ತಗೊಂತ ಅಂತ ನಾನು ನಮಾಜ್ ಮಾಡತ್ತೀನಿ ರೀ, ಮಾಡ್ತೀನಿ ರೀ.
ಚಿಕನ್ ಕಬಾಬ್ ತಿನ್ನತ್ತೆ ಮಮ್ಮಿ?
ಮಸ್ತ್ ಇದೆ ನೋಡಿ, ಚಲೋ ಆಗ್ಯಾವ.
ಮಸ್ತಾಗೈತಲ್ಲ. ಪಪ್ಪನೂ ತಿನ್ನತ್ತಾರ, ನಾನು ತಿನ್ನತ್ತೀನಿ.
ಹ್ಞೂ ಅಮ್ಮ ಅಲ್ಲಿ ಒಳಗೆ ಕುಂತಾರ.
ಹ್ಞೂ.
ನಾವು ನೋಡ್ರಿಪ್ಪ ಇವಾಗ ಸುಳ್ಳಕ್ಕೆ ಹೋಗಾಕತ್ತೀವಿ ರೀ. ಯಾಕಂತ ಹೇಳಿದ್ರೆ ನಮ್ಮ ಜೇರಾರ್ ಮಾವರು ತೀರ್ಕೊಂಡ್ರಂತ್ರಿ. ಹಂಗೆ ನಮ್ಮ ಅಮ್ಮಾರು ಹೋದ್ರಿ ಈಗ ಆಗಲಿಗೆ ಆಲ್ರೆಡಿ, ನಮ್ಮ ಬಾಬಾರು ಹೋದ್ರಂತ್ರಿ. ಈಗ ನಾನು ನಮ್ಮ ಮನೆಯವ್ರು ಕೂಡಿ ಹೋಗಾಕತ್ತೀವಿ ರೀ. ಹ್ಞೂ ಇಲ್ಲಿ ನೋಡ್ರಿ ಹೆಬ್ಬಳ್ಳಿ ಗೇಟ್ ದಾಟಿ ಬಂದು ಇಲ್ಲಿ ಮುಂದೆ ನಿಂತ್ಕೊಂಡಿವ್ರಿ ನಾವು. ನಮ್ಮ ಹೆಸ್ರನ್ನಲ್ಲೇ ನಿಂದ್ರಿ ಅಂತಂದು ನಾವು ಮತ್ತೆ ಗೇಟ್ ಹಾಕಿಬಿಟ್ರೆ ಮತ್ತೆ ಆ ಕಡೆನ ಹಾಕಿವಿ ಅಂತ ಅಂದು ಈ ಕಡೆ ಮುಂದ್ಕತ್ ಬಂದು ನೋಡ್ರಿ ನೀರಿನ ಬಾಟ್ಲಿ ತೊಗೊಂಬರ್ತಾರಂತೆ. ಏ ಬರ್ರಿ, ಅದನ್ನೇ ಮಾಡ್ತೀರಿ. ಆಕೆ ನಮ್ಮ ಹೆಸ್ರು ನಿಂದ್ರ ಅಂತ ಹೇಳಿದಕ್ಕೆ ನಿಂತ್ಕೊಂಡು ನಾವು. ಇವ್ರು ನೋಡ್ರಿ ನೀರಿನ ಬಾಟ್ಲಿ ಬೇಕಂತ ಮತ್ತೆ ಹೋಗಕತ್ರ. ಪಾಪ ಬೇಜಾರಾಯ್ತ್ರಿಪ್ಪ ನಮ್ಮ ಜೇರಾರ್ ಮಾವ್ರ ಹಿಂಗಾಗಿ ಇಂಥ ಕಾಲ ಆಯ್ತು ಅಂತಂದು ಕೇಳೋದ್ರೊಳಗೆ ಅಂತಂದ್ರೆ ಮೊನ್ನೆರ ಬಂದಾರ್ರಿ, ಬಂದು ಒಲಿ ಮಗಿಲ್ ಮಗೆಲ್ಲ ಮುಗಿಸ್ಕೊಂಡು ಹೋಗ್ಯಾರಿ ಅವ್ರು. ನಮ್ಮ ಜೇರಾನ್ ಕಡೆನ ಇದ್ರಿ. ಪಾಪ ಒಂಥರ ಅನಿಸ್ಬಿಡ್ತ್ರಿಪ್ಪ ಕೇಳೋದ್ರೊಳಗೆ ಅಂತ ಹೇಳಿದ್ರೆ. ಇವಾಗ ಅಮ್ಮಾರು ಒಮಿನಿ ಗಾಡಿ ಒಳಗೆ ಬರಾಕತ್ತಾರ. ಅವ್ರು ಯಾರು ಬರಾಕತ್ತಾರ ಏನೋ ಗೊತ್ತಿಲ್ಲ ರೀ. ತಾಜ್ನಗರಕ್ಕೆ ಬಂತ್ರಿ ಅದು ಒಮಿನಿ ಗಾಡಿ ರೀ, ಇನ್ನೂ ಬರಲಿಲ್ಲ ನೋಡ್ರಿ ಅದು ಮುಂದಕ್ಕೆ. ಅಂದ್ರೆ ಒಂದು ಮೂರ್ನಾಲ್ಕು ರೋ ದಾರಿ ಅದಾವ್ರಿಪ್ಪ ಅಲ್ಲಿ ಹೋಗ್ಬೇಕಂತ ಹೇಳಿದ್ರೆ, ಸುಳುಕ್ ಹೋಗ್ಬೇಕಂತ ಹೇಳಿದ್ರೆ ಯಾವ ರೋಡಿಗೆ ಬರ್ತಾರೆ ಏನೋ ಗೊತ್ತಿಲ್ಲ ರೀ ಅವರು. ನಾವು ಈ ಕಡೆ ರೋಡಿಗಿಂತ ಹೊಂಟೀವಿ, ಹೆಬ್ಬಳ್ಳಿ ರೋಡಿಂದ ಹೊಂಟೀವಿ ನಾವು. ಬರ್ರಿ. ಹಾಂ.
ಇಲ್ಲಿ ಅಷ್ಟ ಮಳಿ ಇಲ್ರಿ, ಇವಾಗ ಮುಂದಲ್ಲಿ ಮಳಿ ಬರಾಕತೈತ್ರಿ. ವಿಚಿತ್ರ ಮಳಿ ಹೊಡ್ಯಾಕೈತ್ರಿ ಅಲ್ಲಿ. ನಾವ್ ಮುಂದ ಮಳಿ ಒಳಗ್ ಸಿಗ್ಬೋದ್ರಿ ಈಗ ಅಲ್ಲಿ. ನೋಡ್ರಿ ಅಲ್ಲಿ ಎಷ್ಟು ಮಳಿ ಬರಾಕೈತಿ, ಮುಂದ ಆ ಊರಾಗ ಬರಾತೈತಿ ಏನ್ರಿ. ಹ್ಮ್ ನಮ್ ನಸ್ಸಿನ ಮುಂದ್ ಹೋಗ್ಯಾರ ಆಗಲ್ಗೆ. ಇಲ್ಲಿ ಮಳಿ ಸ್ಟಾರ್ಟ್ ಆತೇನ್ರಿ. ಇಲ್ಲಿ ಹಿಂದೆಲ್ಲಾ ಮಳಿ ಇದ್ದಿದ್ದೇ ಇಲ್ಲ. ಹ್ಮ್ ಬರಾಕತೈತ್ರಿ ಇಲ್ಲಿ ಮಳಿ. ಮನಿಗಳು ಕಾಣವಲ್ರಿ, ಅಷ್ಟು ಜೋರ್ ಐತಲ್ ಮಳಿ. ಬರೀ ಜರ್ಕಿನ ತರ್ಲಿಲ್ಲ ಅಲ್ರಿ ನೀವು. ಹಾ ನೋಡ್ರಿ ಶುರು ಆತು, ಸ್ಟಾರ್ಟ್ ಆತ್ ಮಳಿ ಇಲ್ಲಿ. ಏ ಬರ್ತೈತೇನ ಹಂಗೈತೇನ್ ನಿಲ್ಲಂಗಿಲ್ಲ. ಅವ್ರು ನಿಂತ್ಕೊಂಡಿದ್ರ ಅದಕ್ಕ ಕರಿದೀವ್ರಿ. ಮತ್ತೊಂದಿಟ್ಟು ಮಳಿ ಜೋರ್ ಆಕೈತಿ ಬರ್ತಾ ನಿಲ್ಲಂಗಿಲ್ಲ ಬರ್ರಿ ಅಂತಂದು ಏನ್ ಮಾಡ್ತಾರೆ ನೋಡ್ಬೇಕ್ರಿ ಅವ್ರು. ಇಲ್ಲಿ ಬಂದಿವಿ ನೋಡ್ರಿ ನಾವ್ ಈಗ ಸುಳ್ಳಕ್ರಿ. ಹಿಂಗ್ ಹೋಗಿ ಅಲ್ಲಿ ಹೊಳ್ಬೇಕ್ರಿ ಅವ್ರ ಮನಿಗ್ರಿ, ನಮ್ ಜೇರಾರ್ ಮನಿಗ್ರಿ. ಎಷ್ಟು ಮಳಿ ಐತಿ ನೋಡ್ರಿ ಈ ಕಡೆಗೆಲ್ಲ, ಫುಲ್ ಮಳಿ ಹೊಡ್ಯಾಕೈತಿ. ಹಾಂ ಓಮ ಇಲ್ಲಿ ಟೈಮ್ ನೋಡ್ರಿ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಆತು. ಹೇಳ ಸಾನಿಯಾ, ಇಲ್ಲೇ ಬಂದ್ರಿ ಶಾಲೆಗಿಂತ?
ಹಾ, ಇಲ್ಲೇ ಬಂದ್ವಿ.
ಹ್ಞೂ ಹೌದು, ವಾ ಮಳಿ ಬರಾಕತ್ತ.
ಮಳಿ ಒಂದ್ ಬರಾಕತ್ತೈತ ಬಿಡಮ್ಮಿ.
ನಾವು ನೋಡ್ರಿಪ್ಪ ಇವಾಗ ಬಂದಿರಿ. ಇಲ್ಲಿ ಹುಡುಗರು ನೀರು ಕಾಸಿಟ್ಟವು, ನೀರು ಒಂದು ಬಿಟ್ಬಿಟ್ಟಿದ್ರಂತ್ರಿ ನೋಡ್ರಿ. ಪೈಪ್ ಹಚ್ಚಾರ ತುಂಬಿದ್ವು ಏನೈತ್ರಿಪ್ಪ ಕುಡಿಯಾಕ ನೋಡನ್ರಿ. ಇವತ್ತೇನು ಬೆಳೆ ಬೀಳ್ತಾನ ಬರ್ರಿ, ನೀರಿಂದ ಆಕೈತಿ ಏನೈತೆ ನೋಡ್ಬೇಕ್ರಿ. ಅಯ್ಯ ತಮ್ಮನೂ ಬಂದಾಳ.
ಹ್ಮ್ ಕರ್ಕೊಂಡ್ ಆಕಿಗೆ ನಾನು.
ಹ್ಞೂ
ನಾನು ಸಂಜೆ ಮುಂದೆ ಬಂದೇನಿ ಐದು ಗಂಟೆಗೆ.
ಹೌದಾ, ಚಲೋ ಆಯ್ತು ಬಿಡುವ.
ಅವಾಗ ಶಾಲೆ ಬಿಟ್ಟೈತಲ್ಲ.
ಊಟ ಅದು ಮಾಡಿದ್ರಿ ನೀಲ್ಲ?
ಹಾ, ಮಾಡಿದ್ವಿ.
ಹ್ಮ್.
ಮಾಡಿದ್ರಾ? ಹ್ಞೂ ಹ್ಞೂ ನೀರು ಕದಾವ ಸ್ನಾನ ಮಾಡನ್ರಿಪ್ಪ ಈಗ. ನೋಡ್ರಿ ಟೈಮ್ ಅಲ್ಲಿ ಎಷ್ಟಾಯ್ತು. ಎಲ್ಲ ನೀರು ತೊಳೆದು ತೊಳೆದು ನೀರು ತುಂಬಿರ್ಬೇಕ್ರಿ ಇವ್ರು ಅಷ್ಟು. ತೊಳೆದು ಹಂಗೆ ತುಂಬಿಟ್ರನಮ್ಮ ಅವನ್ನ?
ಹ್ಮ್
ಹ್ಞೂ ಇರ್ಲಿ ಬಿಡು. ಏನು ಅಡುಗೆ ಮಾಡಿದ್ರೆ?
ಅಡುಗೆ ಮಾಡಿದ್ದೆ ಅನ್ನ ಸಾರ.
ಹಾಂ
ಪಲ್ಯಗೆ ಏನಿಲ್ವ, ಇದ ಮಾಡೇನಿ
ಹಾಂ ಇರ್ಲಿ ಬಿಡು. ಏನು ರೊಟ್ಟಿ ಮಾಡಿಟ್ರಿಲ್ಲ ಹೋಲೆ ಕಡೆ.
ಮುಲ್ಲಂಗಿ ಪಲ್ಯ.
ಹ್ಞೂ ಟೈಮ್ ಹತ್ತಾತು. ಅಮ್ಮನ ಜಳಕ ಮಾಡಕತ್ತಾರ, ನೀರು ಹಾಕಿ ಕೊಟ್ಟು ಬಂದೀನಿ ಈಗ ಅವ್ರಿಗೇನ.
ಹ್ಮ್
ಹೊರಗೆ ಹಾಕಿನ ಪೈಪಿಗೆ ಅದನ್ನ ನೋಡೋಣ, ಅಲ್ಲಿ ಏನು ಖಾಲಿ ಹಾಕೋ ಮತ್ತೆ ಒಳಗೆ ಆಮೇಲೆ ತುಂಬಿದ್ರಾತಂತ ಹೇಳಂದು.
ಎಂಟು ಗಂಟೆಗೆ ಬಂದ್ ನಳ.
ಹೌದನ? ಹ್ಞೂ ನಾವಲ್ಲಿ ಬಿಟ್ಟದ್ದನ ಒಂಬತ್ತು ಗಂಟೆ ಮ್ಯಾಲೆಗಿತ್ತವ ಬಿಟ್ವಿ. ಇರ್ಲಿತ್ತವ. ಹಾಂ
ಹ್ಮ್ ಹೋಗಿ ಬಂದ್ರ ಮಮ್ಮಿ ನೀವು?
ಹ್ಞೂ ಹೋಗಿ ಬಂದಿರಮ್ಮ.
ಹ್ಮ್ ಏನಾಗಿತ್ತಂತ ಮಮ್ಮಿ ಪಾಪ?
ಏನಿಲ್ಲ ನೋಡುವ, ಸ್ವಲ್ಪ ಉಸಿರಾಟ ತೊಂದರೆ ಅಷ್ಟಾಗಿತ್ತಂತ ಅಷ್ಟ. ಬೆಳಿಗ್ಗೆ ಮಾತಾಡ್ಯಾರಂತ ಮತ್ತೆ.
ಹ್ಮ್
ಹ್ಞೂ ಚಹಾ ಅದು ಕುಡ್ದಾರಂತ. ಕುಡ್ದು ಎಂಟೂವರೆ ಸುಮಾರು ಅಂತದ ಏನೋ ಇದಾಗಿದ್ದ. ಆಮೇಲೆ ಕಡೆ ಆರಾಮಾಗತ್ತೆ ಆರಾಮಾಗತ್ತೆ ಬಿಡ ಹೆಂಗೆ ಆಕೈತಿ ಅಂತೇಳಿ ಸುಮ್ಮನೆ ಇದು ಮಾಡ್ಯಾರ. ಆಮೇಲೆ ಸ್ವಲ್ಪ ತ್ರಾಸ ಆಗಾದ್ರಾಗ ಅಂದ್ರೆ ಕೆ ಎಮ್ ಸಿ ಕರ್ಕೊಂಬಂದಾರಂತ. ಕೆ ಎಮ್ ಸಿ ಕರ್ಕೊಂಬರಮಟ ಅಂತಂದ್ರೆ ಪಾಪ ಇದಾದ. ಮೊನ್ನೆ ಮದ್ವೆಗೆ ಬಂದು ಹೋಗ್ಯಾರ ನೋಡು, ಬಂದು ಇದ್ದು ಹೋಗ್ಯಾರ.
ಹ್ಮ್ ಎರಡು ದಿನ ಇತ್ತು ಪಾಪ.
ಹ್ಞೂ ಎರಡು ದಿನ ಇದ್ದು ಹೋಗ್ಯಾರ.
ಮಕ್ಕೊಂಡಾಳ ಆಕಿ?
ಕೆಮ್ಮು ಐತೆ ಆಕಿಗೆ.
ಹಾಂ.
ಕೆಮ್ಮು ಬರಕೈತಿ.
ಹೌದು.
ಕೆಮ್ಮು ಕೆಮ್ಮಿ ಹಾಕಕತ್ತಾವ, ಮತ್ತೆ ತಗೋಬೇಡ ನನಗಂತ ಅವಳು. ಕೆಮ್ಮು ಕೆಮ್ಮು.
ಕೆಮ್ಮಾತಾಳಲ್ಲ ಅದಕ್ಕೆ.
ಹ್ಞೂ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡ್ದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.